Hi hello, welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸಿ ಇನ್ನು ಪೂಜೆನ ಮಾಡ್ಕೊಬಿಡೋಣ ಫಸ್ಟು ಅಂದ್ಬಿಟ್ಟು ಎಲ್ಲನೂ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಅಂದರೆ ಇವತ್ತು ಶನಿವಾರ ಆಗಿರೋದ್ರಿಂದ ನನ್ನ ಹಸ್ಬೆಂಡು ಆಫ್ ಡೇ ಇದೆ, ಅವರು ಬಾಕ್ಸ್ ತೊಗೊಂಡೋಗಲ್ಲ. ಇನ್ನು ನನ್ನ ಮಗಳಿಗೂ ಸ್ಕೂಲ್ ರಜೆ ಇದೆ, ಅವರು ಬಾಕ್ಸ್ ತೊಗೊಂಡೋಗಲ್ಲ. ಅಂದರೆ ಪೂಜೆ ಮುಗಿಸ್ಕೊಂಡು ಫಸ್ಟು ನೆಕ್ಸ್ಟು ತಿಂಡಿಗೆ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ತಿಂಡಿಗೆ ರಾತ್ರಿನೇ ನೆನೆಯಾಕಿಟ್ಟಿದ್ದೆ. ಹೆಸ್ರು ಕಾಳು, ಅಕ್ಕಿ, ಕಡಲೆಕಾಳು, ಕಡಲೆಬೇಳೆ, ಮೆಂತ್ಯದ ಕಾಳು ಮತ್ತು ಬಾದಾಮಿ ಇಷ್ಟೆಲ್ಲ ನೆನೆಯಾಕಿಟ್ಟಿದ್ದೆ. ಅದು ಕೂಡ ಚೆನ್ನಾಗಿ ನೆನ್ಕೊಂಡಿತ್ತು. ಒಂದು ಪ್ರೋಟೀನ್ ಜಾಸ್ತಿ ಇರುವಂಥ ದೋಸೆ ಇದು, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಮಕ್ಕಳಿಗೆ ಹಾಗೆ ಕೊಟ್ಟರು ತಿನ್ಕೋಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಅದಕ್ಕೆ ದೋಸೆ ಮಾಡ್ಕೊಳ್ಳೋಣ. ಮತ್ತು ಇದ್ರ ಜೊತೆ ಕಾಂಬಿನೇಷನ್ ಆಗಿ ಆ ಬೇಬಿ ಪೊಟ್ಯಾಟೊ ತರಿಸಿದ್ದೆ. ಆ ಪೊಟ್ಯಾಟೊ ಫ್ರೈ ಥರ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ನಮ್ಮ ಮಕ್ಳಿಗೂ ತುಂಬ ಇಷ್ಟ ಪೊಟ್ಯಾಟೊ, ಅದಕ್ಕೆ ಅವ್ರಿಗೂ ಇಷ್ಟ ಆಗುತ್ತಲ್ಲ ಅಂದ್ಬಿಟ್ಟು ಅದನ್ನೇ ಮಾಡ್ಕೊಳ್ಳೋಣ ಅಂದ್ಕೊಂಡು ಎಲ್ಲನೂ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀನಿ. ಇನ್ನು ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಕೇಳಿದರು, ಮೇಡಮ್ ಟೈಮ್ ಮ್ಯಾನೇಜ್ಮೆಂಟ್ ಬಗ್ಗೆ ಹೇಳಿ, ಯಾವ ರೀತಿ ಟೈಮ್ ಮ್ಯಾನೇಜ್ ಮಾಡ್ತೀರಾ ಅಂತ. ಇವತ್ತು ಅದ್ರ ಬಗ್ಗೆನೇ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಟೈಮ್ನ ಮ್ಯಾನೇಜ್ ಮಾಡ್ತೀನಿ, ಇಬ್ಬರು ಮಕ್ಕಳು ನೋಡಿಕೊಂಡು, ನನ್ನ ಮಗಳು ಸ್ಕೂಲು ಲಂಚ್ ಬಾಕ್ಸ್ ಇರುತ್ತೆ, ಮತ್ತು ಅವಳದು ಓದಿಸೋಕೆ ಅಂತ ನಾನು ಇಷ್ಟರಿಂದ ಇಷ್ಟು ಅಂತ ಟೈಮಿಂಗ್ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಯಾವ ಟ್ಯೂಷನ್ಗೆ ಏನು ಕಳಿಸಲ್ಲ, ನಾನೇ ಮನೇಲೇ ಹೇಳ್ಕೊಡ್ತೀನಿ. ಇನ್ನು ನನ್ನ ಮಗ ಚಿಕ್ಕವನಾಗಿರೋದ್ರಿಂದ ಅವನು ತುಂಬಾ ಕೇರ್ ಮಾಡಬೇಕಾಗುತ್ತೆ. ಇನ್ನು ನನ್ನ ಹಸ್ಬೆಂಡ್ ಲಂಚ್ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡಬೇಕಾಗುತ್ತೆ, ಅವ್ರ ಆಫೀಸ್ಗೆ ಹೋಗೋಕೆ ಅವ್ರಿಗೆ ಏನೇನೆಲ್ಲ ರೆಡಿ ಮಾಡಬೇಕಾಗುತ್ತೆ. ನೆಕ್ಸ್ಟು ಮೀ ಟೈಮ್ ಅಂತ ನನಗೆ ಸ್ವಲ್ಪ ಟೈಮ್ನ ಕೊಡ್ಕೋಬೇಕಾಗುತ್ತೆ. ಇದೆಲ್ಲನೂ ಕೊಡ್ಕೋಬೇಕು. ಈ ರೀತಿ ಎಲ್ಲ ನಾನು ನೀಟಾಗಿ ಎಲ್ಲನೂ ಬ್ಯಾಲೆನ್ಸ್ ಮಾಡಬೇಕು ಅಂದರೆ ನನಗೆ ಒಂದು ಟೈಮ್, ಒಂದು ಕರೆಕ್ಟಾಗಿ ನಾನು ಟೈಮ್ ಮ್ಯಾನೇಜ್ ಮಾಡ್ಕೋಬೇಕು ಅಂತಂದರೆ ಫಸ್ಟು ಏನು ಮಾಡ್ತೀನಿ ನಾನು ಅಂದರೆ ಪ್ಲ್ಯಾನಿಂಗ್. ತುಂಬ ಸಲ ಹೇಳಿದ್ದೀನಿ ನಾನು ಪ್ಲ್ಯಾನಿಂಗ್. ತುಂಬ ಜನಕ್ಕೆ ಅನ್ನಿಸ್ಬೋದು ಪ್ಲ್ಯಾನಿಂಗ್ ಮಾಡಿಕೊಂಡ್ರೆ ನಾವು ಕೆಲಸ ಮಾಡೋದಕ್ಕಾಗೋದು, ಇಲ್ಲಾಂದರೆ ಮಾಡೋದಕ್ಕಾಗಲ್ವ ಅಂತ. ಪ್ಲ್ಯಾನಿಂಗ್ ಮಾಡಿಕೊಂಡ್ರೆ ಏನು ಗೊತ್ತಾ, ನಮಗೊಂದು ಕನ್ಫ್ಯೂಷನ್ ಇರೋದಿಲ್ಲ. ಒಂದು ಕರೆಕ್ಟಾಗಿ ನಾವು ಪ್ಲ್ಯಾನಿಂಗ್ನ ಮಾಡ್ಕೊಬಿಟ್ರೆ ಇಷ್ಟರಿಂದ ಇಷ್ಟು ಟೈಮು ಈ ಕೆಲಸ, ಇಷ್ಟಾದಮೇಲೆ ಇಷ್ಟು, ನೆಕ್ಸ್ಟು ಮಕ್ಕಳು ತಿಂಡಿ ಪ್ರಿಪೇರ್ ಮಾಡೋದು, ಅವ್ರ ಲಂಚ್ ಬಾಕ್ಸ್ ಹಾಕೋದು, ನೆಕ್ಸ್ಟು ಮಕ್ಳನ್ನ ಸ್ಕೂಲ್ ಕಳಿಸೋದು, ಹಸ್ಬೆಂಡ್ ಬಾಕ್ಸ್ ಹಾಕೋದು, ಹಸ್ಬೆಂಡ್ ಕಳಿಸೋದು, ನಾವು ತಿಂಡಿ ತಿನ್ನೋದು, ನೆಕ್ಸ್ಟು ಒಂದು ಪಾತ್ರೆ ಇದ್ದರೆ ಇಷ್ಟು ತೊಳೆಯೋದು, ಇಷ್ಟರಿಂದ ಇಷ್ಟು ಟೈಮು ಅಂತ ನಾವು ಒಂದು ಪ್ಲ್ಯಾನಿಂಗ್ನ ಮಾಡ್ಕೊಬಿಟ್ರೆ ಜಾಸ್ತಿ ಟೈಮು ಅದಕ್ಕೆ ವೇಸ್ಟ್ ಆಗೋದಿಲ್ಲ. ನಾವು ಪ್ಲ್ಯಾನಿಂಗ್ ಮಾಡ್ಕೊಳ್ದೇ ತುಂಬ ಜನ ನೋಡ್ತಿರ್ತೀನಿ ನಾನು, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಒಂದು ಹೌಸ್ ವೈಫ್ ಆಗಿದ್ದೀವಿ ಅಂದ್ಬಿಟ್ಟು ಹೌಸ್ ವೈಫ್ ಆಗಿ ಕೆಲಸ ಮಾಡ್ತಿದ್ದೀವಿ, ಮನೇಲೇ ಇದ್ದೀವಿ ಅಂತ ಅಂದರೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಕೆಲಸ ಮಾಡೋದೇನೆ ಅಂತ ಅಂದ್ಕೊಬಿಟ್ಟಿರ್ತಾರೆ. ಅಷ್ಟು ರಿಸ್ಕ್ ತಗೊಂಡು, ಸ್ಟ್ರೆಸ್ ತಗೊಂಡು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಮಾಡಿದ್ದೇ ಮಾಡಿಕೊಂಡು, ಇವಾಗ ಪಾತ್ರೆನೇ ತೊಳ್ಕೊಂಡು ಅದನ್ನೇ ಒಂದು ಅರ್ಧ ಗಂಟೆ 1 ಅವರ್ ಮಾಡಿಕೊಂಡು ಈ ರೀತಿ ಎಲ್ಲ ಮಾಡಿಕೊಂಡ್ರೆ ನಮಗೆ ತುಂಬಾ ಸ್ಟ್ರೆಸ್ ಅನಿಸ್ಬಿಡುತ್ತೆ. ಯಪ್ಪ ಯಾರು ಮಾಡ್ತಾರೆ, ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಹೋಗಿ ಕೂತ್ಕೋತೀವ, ಅದ್ರ ಮಧ್ಯೆ ಒಂದು 5 ನಿಮಿಷ ಫೋನ್ ಮಾಡಿ ನೋಡಿಬಿಡೋಣ, ಒಂದು 5 ನಿಮಿಷ ಏನಾದರೂ ನೋಡೋಣ ಅಂದ್ಕೊಂಡು ಫೋನ್ ತೆಗಿತೀವಿ, ಅಲ್ಲೇ ಸ್ಕ್ರೋಲ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ಒಂದು half an hour, 1 hour, 2 hour ಅಲ್ಲೇ ಟೈಮ್ ವೇಸ್ಟ್ ಆಗಿಬಿಡುತ್ತೆ. ಈ ಥರ ಎಲ್ಲ ಟೈಮ್ ವೇಸ್ಟ್ ಆಗ್ತಿರುತ್ತೆ. ಇದ್ರ ಬದಲು ನಾವು ಒಂದು ಪ್ಲ್ಯಾನಿಂಗ್ ಅಂತ ಮಾಡಿಕೊಂಡ್ರೆ ಇಷ್ಟರಿಂದ ಇಷ್ಟು ಈ ಕೆಲಸ ಅಂದ್ಕೊಂಡ್ರೆ ನೆಕ್ಸ್ಟು ನಾವು ಫೋನ್ ನೋಡೋದಕ್ಕೂ ಟೈಮ್ ಇರೋದಿಲ್ಲ. ಫಸ್ಟು ಕೆಲಸ ಮುಗಿಸ್ಬಿಡೋಣ, ಆಮೇಲೆ ನಾವು ಏನು ಮೀ ಟೈಮ್ ಅಂತ ಇರುತ್ತಲ್ಲ ಆವಾಗ ನೋಡ್ಕೊಳ್ಳೋಣ ಅನ್ನೋದೊಂದು ಜವಾಬ್ದಾರಿ ಇರುತ್ತೆ. ಅದಕ್ಕೋಸ್ಕರ ಫಸ್ಟು ಪ್ಲ್ಯಾನಿಂಗ್ ಅನ್ನೋದನ್ನು ಮಾಡಿಕೊಂಡ್ರೆ ನಮಗೆ ಕನ್ಫ್ಯೂಷನ್ ಇಲ್ಲದೆ ಆರಾಮ್ಸೆ ಬೇಗ ಬೇಗ ಕೆಲಸನ ಮುಗಿಸ್ಬೋದು. ಇದು ಫಸ್ಟ್ ಪಾಯಿಂಟು. ನಾನು ಇದನ್ನು ಇದೇ ರೀತಿ ಮಾಡ್ಕೊಳ್ಳೋದು.
ನೆಕ್ಸ್ಟು ಏನು ಅಂತ ಅಂದರೆ 24 ಅವರ್ಸ್ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ನಾವು ಕೆಲಸನ ಮಾಡಬೇಕು, ಒಂದು ಆ್ಯಕ್ಟಿವ್ ಆಗಿರಬೇಕು, ಒಂದು ಮನೆಯಲ್ಲಿ ಎಲ್ಲನೂ ನೀಟಾಗಿ ಎಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು ಅಂತ ಅಂದರೆ ಬೆಳಿಗ್ಗೆ ಟೈಮ್ ನಮಗೆ ಅಂತ 1 ಅವರ್ 2 ಅವರ್ ಟೈಮ್ನ ಕೊಟ್ಕೊಳ್ಳೇಬೇಕು. ಇದಂತೂ ವೆರಿ ಇಂಪಾರ್ಟೆಂಟ್. ನಮಗೆ ನಾವು 1 ಅವರ್ ಟೈಮ್ನ ಕೊಟ್ಕೊಂಡ್ರೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಅಷ್ಟು ಫ್ರೆಶ್ಶಾಗಿ, ಅಷ್ಟು ಆ್ಯಕ್ಟಿವ್ ಆಗಿ, ಅಷ್ಟು ಪಟಪಟ ಅಂತ ಕೆಲಸ ಮಾಡೋದಕ್ಕೆ ಸಖತ್ ಹೆಲ್ಪ್ ಆಗುತ್ತೆ ಇದು. ಇದಂತೂ ತುಂಬಾ ಇಂಪಾರ್ಟೆಂಟು. ನಮಗೆ ನಾವು 1 ಅವರ್ ಟೈಮ್ ಕೊಟ್ಕೊಳ್ಳೇಬೇಕು. ಟೈಮ್ ಕೊಡ್ಕೋಬೇಕು ಅಂತ ಅಂದರೆ ನಾವು ಆದಷ್ಟು ಅರ್ಲಿ ಮಾರ್ನಿಂಗ್ ಬೇಗನೆ ಎದ್ದೊಳ್ಬೇಕು. ಇದನ್ನೇ ನಾನು ಫಾಲೋ ಮಾಡೋದು. ಎಷ್ಟು ಟೈಮ್ ಸಿಗುತ್ತೆ ಗೊತ್ತಾ? ಬೇಕಂದರೆ ಒಂದು 10 ದಿನ ಟ್ರೈ ಮಾಡಿ ನೋಡಿ ಇದನ್ನು, ಇದು ಈ ಥರ ಟಿಪ್ಸ್ನ ಎಷ್ಟು ಯೂಸ್ ಆಗುತ್ತೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಮೊದಲು ಅಂದರೆ ಒಂದು ಟೈಮಿಂಗ್ಸ್ ಯಾವ ರೀತಿ ನಾನು ಪ್ರಿಪೇರ್ ಮಾಡ್ಕೋತಿರ್ಲಿಲ್ಲ. ಯಾವಾಗಲೂ ಒಂದು ಸ್ವಲ್ಪ ಲೇಜಿ ಅನ್ಸೋದು. ಒಂದು 6 ಗಂಟೆಗೆ ಎದ್ದು ಗಡಿ ಬಿಡಿಲಿ ಕೆಲಸ ಮಾಡ್ತಿದ್ದೆ. ಅಷ್ಟು ನನಗೆ ಒಂಥರ ನನಗೆ ಸಮಾಧಾನ ಅನಿಸ್ತಿರ್ಲಿಲ್ಲ. ಅಯ್ಯೋ ಕೆಲಸನೇ ಮುಗ್ದಿಲ್ಲ ಅನ್ನೋದು ಒಂದು ಟೆನ್ಷನ್ ಇರೋದು. ಟೆನ್ಷನ್ ಫ್ರೀಯಾಗಿ ನಾವು ಇದು ಮಾಡ್ಕೋಬೇಕು ಅಂತ ಅಂದರೆ ಅರ್ಲಿ ಮಾರ್ನಿಂಗ್ ಬೇಗನೆ ಎದ್ದೊಳ್ಳೇಬೇಕು. ಇದು ತುಂಬಾ ಮುಖ್ಯ. ಬೆಳಗ್ಗೆ ಬೇಗ ಎದ್ಬಿಟ್ರೆ ಇವಾಗ ಒಂದು 4:30ಗೆಲ್ಲ ಎದ್ದೊಳ್ತೀರಾ ಅಂತ ಅಂದ್ಕೊಳ್ಳಿ. ನಾನು 4:30ಗೆ ಎದ್ದೊಳೋದು. 4:30, 5, 5:15, ಒಂದು 5ರಿಂದ 5:15ವರೆಗೂ ನನಗೆ ಅಂತ ನಾನು ಟೈಮ್ನ ಕೊಡ್ಕೋತೀನಿ. ವಾಶ್ರೂಮ್ ಯೂಸ್ ಮಾಡೋದಾಗಿರ್ಬೋದು, ಮುಖ ತೊಳ್ಕೊಂಡು ನೀಟಾಗಿ ಒಂದು ಫ್ರೆಶ್ ಅಪ್ ಆಗಿ ಬ್ರಷ್ ಮಾಡಿಕೊಂಡು ಕೂದಲೆಲ್ಲ ನೀಟಾಗಿ ಬಾಚ್ಕೊಂಡು ಒಂದು ಕುಂಕುಮ ಇಟ್ಕೊಂಡು ಇಷ್ಟೆಲ್ಲ ಮಾಡಿಕೊಂಡ್ರೆ ನಮಗೆ ಎಷ್ಟು ಖುಷಿ ಅನಿಸುತ್ತೆ ಅಂದರೆ, ಇದಕ್ಕೆಲ್ಲ ಟೈಮ್ ಬೇಕು ಅಂತಂದರೆ ನಾವು ಬೆಳಗ್ಗೆ ಬೇಗ ಎದ್ದೊಳ್ಬೇಕು. ಒಂದು 5:15ವರೆಗೆ ಇದೇ ಆಗುತ್ತಾ. ನೆಕ್ಸ್ಟು ನನ್ನ ಮಗಳು 7:30ಗೆ ಸ್ಕೂಲ್ಗೆ ಹೋಗೋದ್ರಿಂದ ನಾನು 7:30 ಒಳಗಡೆ ತಿಂಡಿ ಪ್ರಿಪೇರ್ ಮಾಡ್ಕೋಬೇಕು. ನಾನು ರಾತ್ರಿಯೇ ಏನೇನಿದೆ ಏನೇನಿಲ್ಲ ಅಂತ ಎಲ್ಲನೂ ಪ್ಲ್ಯಾನ್ ಮಾಡಿ ಇಟ್ಕೊಬಿಟ್ಟಿರ್ತೀನಿ. ಒಂದು ಹಾಫ್ ಆ್ಯನ್ ಅವರ್ 1 ಅವರಲ್ಲಿ ನಾನು ಅಡುಗೆ ಕೆಲಸನೇ ಮುಗಿಸ್ಬಿಡ್ತೀನಿ. ಈ ಥರ ನಾವು ರಾತ್ರಿಯೇ ಪ್ಲ್ಯಾನ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಬೆಳಗ್ಗೆಗೆ ನಾವು ಏನು ಮಾಡಬೇಕು ಅಂತ ಇರ್ತೀವಿ ಅದನ್ನು ಮಾಡೋದಕ್ಕೆ ಆಗೋದಿಲ್ಲ, ಇನ್ನೂ ಜಾಸ್ತಿ ಟೈಮ್ ಆಗಿಬಿಡುತ್ತೆ. ಮತ್ತು ಅಯ್ಯೋ ಇಲ್ಲೇ ಹತ್ರದಲ್ಲೇ ಇದ್ದರೆ ಇದೇ ಅಂಗಡಿ, ಏನೇನಿಲ್ಲ ಅಲ್ಲೇ ತಂದುಬಿಟ್ಟು ಆವಾಗಲೇ ಮಾಡಿಬಿಡೋಣ, ಇವಾಗೇನು ಪ್ಲ್ಯಾನ್ ಮಾಡ್ಕೊಳ್ಳೋದು ಅಂತ ನಾವೇನಾದರೂ ಲೇಜಿ ಥರ ಇದ್ದರೆ ಬೆಳಿಗ್ಗೆ ನಾವು ಎದ್ದಿರ್ತೀವ, ಅಯ್ಯೋ ಇವಾಗ ಯಾರು ಹೋಗಿ ತರ್ತಾರೆ, ಬೇರೆ ಏನಾದರೂ ಇರೋದ್ರಲ್ಲೇ ಮಾಡಿಬಿಟ್ರಾಯ್ತು ಅಂತ ಒಂದು ಬೇರೆ ಥರನೇ ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ. ಇದನ್ನು ಬಿಟ್ಟು ನಮ್ಗೆ ಕರೆಕ್ಟಾಗಿ ಒಂದು ನಾವು ಒಂದು ಪಾಲಿಸಿನ ಮೇಂಟೈನ್ ಮಾಡಬೇಕು ಅಂತ ಅಂದರೆ ನಾವು ರಾತ್ರಿಯೇ ಪ್ಲ್ಯಾನಿಂಗ್ ಮಾಡ್ಕೋಬೇಕು. ಬೇಗ ಬೇಗ ಈಸಿಯಾಗಿ ಒಂದು ಹಾಫ್ ಆ್ಯನ್ ಅವರ್ 1 ಅವರಲ್ಲೆಲ್ಲ ಅಡುಗೆ ಕೆಲಸನೇ ಮುಗ್ದೋಗ್ಬಿಡುತ್ತೆ. ಇನ್ನು ಒಂದು 7:30ಗೆಲ್ಲ ನನ್ನ ಮಕ್ಕಳನ್ನ ಕಳಿಸಿದ್ರೆ ನೆಕ್ಸ್ಟು ಏನಿರುತ್ತೆ, ನಾನು ಮಕ್ಕಳು ಕಳಿಸೋಷ್ಟ್ರಲ್ಲಿ ತಿಂಡಿ ಪ್ರಿಪೇರ್ ಆದ ತಕ್ಷಣವೇ ಏನು ಮಾಡಬೇಕು, ನಾನು ಲಂಚ್ ಬಾಕ್ಸ್ಗೆಲ್ಲ ಹಾಕ್ಬಿಟ್ಟು ವಾಟ್ರ್ ಬಾಟ್ಲೆಲ್ಲ ಹಾಕಿ ನೆಕ್ಸ್ಟು ನ್ಯಾಪ್ಕಿನ್ ಇಟ್ಟು ಒಂದು ಲಂಚ್ ಬ್ಯಾಗೆಲ್ಲ ಹಾಕಿ ಅವಳ ಕೆಲಸನ ಮುಗಿಸ್ಬೇಕು. ಒಂದು ಅಂದರೆ ನಾವು ಟೈಮ್ ಟೇಬಲ್ ಬರ್ಕೊಬಿಟ್ಟಿದ್ರೆ ಇಷ್ಟರಿಂದ ಇಷ್ಟು ಟೈಮು ಅಂತ ಇದೆಲ್ಲ ಮುಗಿಸ್ಬಿಡ್ತೀವಿ. ಅಂದರೆ ಬರ್ಕೊಳ್ದೇ ನಾವು ಏನಾದರೂ ಅಮ್ಮ ಇಲ್ಲ ಪರವಾಗಿಲ್ಲ ಹಂಗೆ ಇದ್ದರೂ ನಾನು ಮಾಡ್ತೀನಿ ಅಂದರೆ ತಿಂಡಿ ಮಾಡ್ತೀವ, ತಿಂಡಿ ಎಲ್ಲ ಪ್ರಿಪೇರ್ ಆದಮೇಲೆ ಒಂದು ಸ್ವಲ್ಪ ಪಾತ್ರೆ ತೊಳ್ಕೊಬಿಡೋಣ ಅಂತ ಪಾತ್ರೆ ತೊಳೆಯೋಕೆ ಹೋಗ್ತೀವಿ. ಆ ಪಾತ್ರೆ ತೊಳೆಯೋದು ಅವಾಗಂತೂ ಯೂಸೇ ಇರಲ್ಲ. ನೆಕ್ಸ್ಟು ಬೇಕಾದರೆ ಆಮೇಲೆ ಕ್ಲೀನ್ ಮಾಡ್ಕೋಬೋದು. ಬಟ್ ಅಂದರೆ ಟೈಮಿಂಗ್ಸ್ ಪ್ರಕಾರ ನಾವು ಬ್ಯಾಲೆನ್ಸ್ ಮಾಡ್ತಿರಲ್ವಲ್ಲ, ಪಾತ್ರೆ ತೊಳೆಯೋಕ್ಕೆ ಹೋಗ್ತೀವ, ಅಲ್ಲೇ ಟೈಮ್ ಆಗಿಬಿಡುತ್ತೆ. ಅಯ್ಯೋ ಲಂಚ್ ಬಾಕ್ಸ್ನೇ ಹಾಕಿಲ್ವಲ್ಲ ಅಂತ ಗಡಿಬಿಡಿಲಿ ಲಂಚ್ ಬಾಕ್ಸ್ ಹಾಕೋಕ್ಕೆ ಹೋಗ್ತೀವಿ. ಇದನ್ನು ಬಿಟ್ಟು ನಾವು ಕರೆಕ್ಟಾಗಿ ಲಿಸ್ಟ್ನ ಮಾಡ್ಕೊಬಿಟ್ರೆ ಮಕ್ಕಳು ಹೋಗೋಕ್ಕೆ ಆ ಟೈಮ್ಗೆ ಏನು ಕೆಲಸ ಮಾಡಬೇಕು ಅಂತ ಒಂದು ಕ್ಲಾರಿಟಿ ಇರುತ್ತೆ ನಮ್ಮ ಮೈಂಡಲ್ಲಿ. ಈ ಫಸ್ಟು ನಾವು ಮಕ್ಕಳನ್ನ ಕಳಿಸೋದಕ್ಕೆ ಏನು ಕೆಲಸ ಮಾಡಬೇಕು, ಮಕ್ಕಳು ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡಬೇಕು, ಮಕ್ಕಳು ಲಂಚ್ ಬಾಕ್ಸ್ ಎಲ್ಲ ಹಾಕಬೇಕು, ವಾಟ್ರ್ ಬಾಟಲ್ ಹಾಕ್ಸ್ಬೇಕು, ಅವ್ರದ್ದು ಏನೇನಿದೆ ಬುಕ್ಸು ಎಲ್ಲ ನೋಡಬೇಕು, ಒಂದು ಸಲ ಕರೆಕ್ಟಾಗಿ ಇಟ್ಕೊಂಡಿದ್ದಾರಾ ಅಂತ ನೋಡಬೇಕು, ಬಟ್ಟೆ ಏನಿದೆ ಎಲ್ಲನೂ ಒಂತವು ಎತ್ತಿಡಬೇಕು. ಇದೆಲ್ಲನೇ ಆ ಮಕ್ಕಳು ಹೋಗೋಷ್ಟರಲ್ಲಿ ಈ ಥರ ಕೆಲಸನ ಮಾಡ್ಕೊಬಿಟ್ರೆ ಇನ್ನು ಮಕ್ಕಳು ಕಳ್ಸೋದಕ್ಕೆ ಈಸಿ ಆಯ್ತದೆ. ನೆಕ್ಸ್ಟ್ ಏನು ಅಂತ ಅಂದರೆ, ಇನ್ನು ಮಕ್ಕಳೆಲ್ಲ ಕಳ್ಸಾಯಿತು ಅಂತಂದರೆ ನೆಕ್ಸ್ಟ್ ಏನಿರುತ್ತೆ, ಹಸ್ಬೆಂಡು ಹೋಗೋದಕ್ಕೆ ಏನೇನು ಮಾಡಬೇಕು, ಅವ್ರದ್ದು ಬಾಕ್ಸ್ ಹಾಕೋದಾಗಿರ್ಬೋದು, ಅದೆಲ್ಲನ ಅಲ್ಲೇ ರೆಡಿ ಮಾಡ್ಕೊಬಿಡೋದು. ರೆಡಿ ಮಾಡ್ಕೊಂಡಾದ್ಮೇಲೆ ಒಂದು ಸಲ ಅಡುಗೆ ಮನೆನ ಕ್ಲೀನ್ ಮಾಡ್ಕೊಬಿಟ್ರೆ ಮುಗೀತು. ಪಾತ್ರೆ ತೊಳೆಯೋದಾಗಿರ್ಬೋದು, ಕೌಂಟರ್ ಟಾಪ್ ಆಗಿರ್ಬೋದು, ಎಲ್ಲನೂ ಕ್ಲೀನ್ ಮಾಡ್ಕೊಬಿಟ್ರೆ ಅಡುಗೆ ಕೆಲಸನೂ ಮುಗೀತು. ಇನ್ನು ಅಡುಗೆ ಎಲ್ಲನೇ ಕಸ ಎಲ್ಲ ನೋಡ್ಕೊಂಡು ಊಟ ಮಾಡೋದಕ್ಕೂ ಮನ್ಸು ಬರೋದಿಲ್ಲ ನನಗಂತೂ. ನಾನು ಇದೇ ರೀತಿ ಮಾಡ್ಕೊಳ್ಳೋದು. ಹಸ್ಬೆಂಡ್ ಹೋದ್ರಾ, ಮಕ್ಕಳು ಹೋದ್ರಾ, ನೆಕ್ಸ್ಟು ನಾನು ಅಡುಗೆ ಮನೆ ಕೌಂಟರ್ ಟಾಪು, ಸ್ಟವ್ವು ಮತ್ತು ಸಿಂಕಲ್ಲಿ ಪಾತ್ರೆ ಎಲ್ಲನೂ ತೊಳೆದು ಇಟ್ಬಿಡ್ತೀನಿ, ಕಸ ಎಲ್ಲ ಗುಡಿಸ್ಬಿಡ್ತೀನಿ. ನೆಕ್ಸ್ಟು ಆರಾಮ್ಸೆ ಒಂದು ನಮಗೂ ತಿಂಡಿ ತಿಂದ್ಕೊಂಡು ನಿಧಾನಕ್ಕೆ ಊಟ ಮಾಡೋದಕ್ಕೂ ತುಂಬ ಒಂಥರ ಮನಸ್ಸಿಗೆ ರಿಲ್ಯಾಕ್ಸ್ ಅನಿಸುತ್ತೆ, ಸಮಾಧಾನ ಅನಿಸುತ್ತೆ. ಆರಾಮ್ಸೆ ಕುತ್ಕೊಂಡು ಊಟ ಮಾಡ್ಬೋದು. ಈ ರೀತಿ ಪ್ಲ್ಯಾನಿಂಗ್ನ ಮಾಡ್ಕೋತೀನಿ. ಅಂದರೆ ನಮಗೆ ಒಂದು ಕ್ಲಾರಿಟಿ ಅನ್ನೋದಿರುತ್ತೆ ನಾವು ಟೈಮ್ ಟೇಬಲ್ನ ಮಾಡಿಕೊಂಡ್ರೆ. ಇದು ನೆಕ್ಸ್ಟ್ ಸೆಕೆಂಡ್ ಪಾಯಿಂಟು, ಈ ರೀತಿ ಮಾಡ್ಕೋತೀನಿ. ಈ ರೆಸಿಪಿನೂ ಹೇಳ್ಬಿಡ್ತೀನಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಬೇಕಾದರೆ ಒಂದು ಸಲ ಟ್ರೈ ಮಾಡಿ ನೀವು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಸಣ್ಣಗೆ ಹೆಚ್ಕೊಂಡಿರೋವಂಥ ಈರುಳ್ಳಿ, ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ ಮತ್ತು ನಾವು ಹಚ್ಕೊಂಡಿರುವಂಥ ಈರುಳ್ಳಿ, ಅದ್ರ ಜೊತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ, ಗರಂ ಮಸಾಲ, ಒಂದು ಸ್ವಲ್ಪ ಧನಿಯಾ ಪುಡಿ, ಅರಿಶಿನ ಪುಡಿ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು 3 ಟೊಮ್ಯಾಟೊನ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಹಾಕೋಬೇಕು. ಎಲ್ಲನೂ ಮಿಕ್ಸ್ ಮಾಡಾದಮೇಲೆ ನಾವು ಬೇಯಿಸಿಟ್ಕೊಂಡಿರುವಂಥ ಬೇಬಿ ಪೊಟ್ಯಾಟೊನ ಹಾಕೊಂಡು ಒಂದು ಮಿಕ್ಸ್ ಕೊಡಬೇಕು ಚೆನ್ನಾಗಿ. ನಮಗೆ ಗ್ರೇವಿ ಚೆನ್ನಾಗಿ ತಿಕ್ಕಾಗಿ ಬರಬೇಕು ಅಂತಂದರೆ ನಾವು ಒಂದು ಸ್ವಲ್ಪ ಮೊಸರನ್ನ ಯೂಸ್ ಮಾಡಬೇಕು. ನಾನು ಮೊಸರನ್ನ ಹಾಕ್ಕೊಂಡಿದ್ದೆ. ಒಂದು ಸ್ವಲ್ಪ ಗ್ರೇವಿ ತಿಕ್ಕಾಗಿ ಬರುತ್ತೆ ಮತ್ತು ಜಾಸ್ತಿನೂ ಅಂದರೆ ಜಾಸ್ತಿ ಬೇಕು ಅನ್ನಕ್ಕೆಲ್ಲ ತಿನ್ನೋದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ಕೊಂಡಿದ್ದೆ ನಾನು, ತುಂಬಾ ಟೇಸ್ಟಿಯಾಗಿರುತ್ತೆ. ನೆಕ್ಸ್ಟು ಆ ಬೇಬಿ ಪೊಟ್ಯಾಟೊನ ಹಾಕ್ಕೊಂಡು ಒಂದು ಚೆನ್ನಾಗಿ ಮಿಕ್ಸ್ನ ಕೊಟ್ಟು ರುಚಿಗೆ ತಕ್ಕಷ್ಟು ಉಪ್ಪಾಕಿ ಅದ್ರ ಮೇಲ್ಗಡೆ ಒಂದು ಸ್ವಲ್ಪ ಕಸೂರಿ ಮೆಥಿನ ಹಾಕೋತಾ ಇದ್ದೀನಿ. ಉದುರಿಸ್ಕೊಂಡ್ರೆ ಬೇಗ ಕ್ವಿಕ್ಕಾಗಿ ಮಾಡುವಂಥ ರೆಸಿಪಿ ಇದು, ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ಮಾಡ್ಕೊಂಡಿದ್ದೆ. ಇನ್ನು ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ನನ್ನ ಮಗಳು ರಾತ್ರಿನೇ ಹೇಳ್ಬಿಟ್ಟಿತ್ತು sabbakki Vadana ಮಾಡು ಅಂತ ಅಂದ್ಬಿಟ್ಟು. ಸಬ್ಬಕ್ಕಿ ಇತ್ತು ಮನೇಲಿ, ಅದಕ್ಕೆ sabbakki Vadana ಮಾಡ್ಕೊಳ್ಳೋಣ ಅಂತ ರಾತ್ರಿನೇ ಎಲ್ಲನೇ ನೆನೆಯಾಕಿಟ್ಟಿದ್ದೆ. ಅದು ಚೆನ್ನಾಗಿ ನೆನ್ಕೊಂಡಿತ್ತು. ಇದನ್ನು ಮಾಡ್ಕೊಳ್ಳೋದಕ್ಕೆ ಹೇಗೆ ಮಾಡ್ಕೋತೀನಿ ಅಂತ ಅಂದರೆ, ನಾನು ಸ್ವಲ್ಪ ಕಡಲೆ ಬೀಜನ ಫ್ರೈ ಮಾಡಿಕೊಂಡು ಒಂಥರ ತರಿ ತರಿಯಾಗಿ ಫ್ರೈ ಮಾಡಿಕೊಂಡು ಹಾಕ್ಕೊಂಡು ಒಂದು ಸ್ವಲ್ಪ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಅದ್ರ ಜೊತೆ ಮತ್ತು ಪೊಟ್ಯಾಟೊನ ಯಾಕೆ ಹಾಕೋಬೇಕು ಅಂದರೆ ನಮಗೆ ಅದೊಂದು ಬೈಂಡಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ನಾವು ಎಣ್ಣೆ ಒಳಗಡೆ ಹಾಕಿದ ತಕ್ಷಣ ಸಬ್ಬಕ್ಕಿ ಒಂದೊಂದು ಉದುರು ಉದುರು ಥರ ಆಗೋದಿಲ್ಲ, ಒಂದು ಬೈಂಡಿಂಗ್, ಒಂದು ಕೋಟಿಂಗ್ ಥರ ಅದು ಕೆಲಸನ ಮಾಡುತ್ತೆ. ಅದಕ್ಕೋಸ್ಕರ ನಾನು ಪೊಟ್ಯಾಟೊನೂ ಹಾಕ್ಕೊಂಡಿದ್ದೆ. ಒಂಥರ ಸ್ನ್ಯಾಕ್ಸ್ ಆಗಿ ತುಂಬಾ ಚೆನ್ನಾಗಿರುತ್ತೆ, ಮಕ್ಳಿಗೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಇದನ್ನು ಮಾಡ್ಕೊಂಡಿದ್ದೆ ನಾನು.
ನೆಕ್ಸ್ಟು ಏನು ಅಂತ ಅಂದರೆ, ನಾವು ಇವಾಗ ಚಿಕ್ಕ ಮಕ್ಕಳಿದ್ದಾರೆ ಮನೇಲಿ ಅಂತ ಅಂದರೆ ಆದಷ್ಟು ನಾವು ನೈಟೇನೆ ಪ್ಲ್ಯಾನಿಂಗ ಮಾಡ್ಕೊಬಿಟ್ಟಿರಬೇಕು. ಅಂದರೆ ನಮಗೆ ಬೆಳಗ್ಗೆ ಟೈಮ್ ಏನಾದರೂ ಮನೆ ಕ್ಲೀನಿಂಗ್ ಆಗಿರ್ಬೋದು, ಏನು ಮಾಡೋದಕ್ಕಾಗೋದಿಲ್ಲ ಅಲ್ವಾ. ಒಂದು 3 ವರ್ಷದ ತನಕ ರಿಸ್ಕ್ ತಗೊಳ್ಳೇಬೇಕು. ಆಮೇಲೆ ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೊಬಿಡ್ತಾರೆ, ಅವ್ರಿಗೊಂದು ಸ್ವಲ್ಪ ಗೊತ್ತಾಗುತ್ತೆ. ಅಷ್ಟು ಗೊತ್ತಾಗೋ ತನಕ ನಾವು ತಾಯಿಯಾಗಿ ಒಂದು ಸ್ವಲ್ಪ ಕಷ್ಟಪಡಲೇಬೇಕು. ನಮಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಮನಸ್ಸಿಗೂ ತುಂಬಾ ಖುಷಿ ಅನಿಸುತ್ತೆ. ಇಲ್ಲಪ್ಪ ಇಬ್ಬರು ಮಕ್ಕಳು ನೋಡ್ಕೊಂಡು ಎಲ್ಲನೂ ಮ್ಯಾನೇಜ್ ಮಾಡಿದೆ ನಾನು ಅನ್ನೋ ಒಂಥರ ಖುಷಿ ಇರುತ್ತೆ ಮನಸ್ಸಿಗೆ. ನಾನು ಇದೇ ರೀತಿ ಮಾಡ್ಕೊಳ್ಳೋದು. ನನಗೆ ಏನಾದರೂ ಜಾಸ್ತಿ ಬಟ್ಟೆ ಐರನ್ ಆಗಿರ್ಬೋದು, ಮತ್ತು ಅಡುಗೆ ಮನೆ ಕ್ಲೀನ್ ಆಗಿರ್ಬೋದು, ಇದೆಲ್ಲ ನಾನು ಆದಷ್ಟು ಬೆಳಗ್ಗೆ ಟೈಮ್ ಏನೂ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ರಾತ್ರಿ ಟೈಮೇ ಮಾಡ್ಕೊಬಿಡ್ತೀನಿ. ಅಂದರೆ ಭಾನುವಾರ ರಜೆ ಇರುತ್ತಲ್ಲ, ಅವತ್ತೇ ಮಾಡ್ಕೊಬಿಡ್ತೀನಿ, ತುಂಬಾ ಈಸಿ ಆಗುತ್ತೆ. ಈ ರೀತಿ ನಾವು ಟೈಮ್ನ ಬ್ಯಾಲೆನ್ಸ್ ಮಾಡ್ಕೋಬೋದು ಆರಾಮಾಗಿ, ಸ್ಟ್ರೆಸ್ ಇಲ್ದೇ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಮಾಡಿಕೊಂಡೇ ಇರೋದಲ್ಲ. ಒಂದು ಟೈಮ್ ಅನ್ನೋದನ್ನ ನಾವು ಮ್ಯಾನೇಜ್ ಮಾಡಿಬಿಟ್ರೆ, ಒಂದು ಲಿಸ್ಟ್ ಮಾಡಿಕೊಂಡ್ರೆ ತುಂಬಾ ಈಸಿ ಆಗುತ್ತೆ.